ಮಾಡೋ ಬುದ್ಧಿ ನಮ್ಗೆ ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೆ ಅವರ ಈಗ ಅವರು ನಮ್ಗೆ ಬೇಕು. ಈಗ ಇದೇ ನೀವು ಬೇರೆ ಹೋದ್ರೆ ದುಡ್ಡು ಕೊಟ್ಬಿಟ್ಟು ತಗೋಬೇಕು ಮಾಹಿತಿನ. ಫೀಸ್ ಎಷ್ಟು ಗೊತ್ತ ಫೀಸ್ ಬೆಂಗಳೂರಲ್ಲಿ? ಸುಮ್ಮನೆ ಹೋಗಿ ಕೊಡ್ತಾರೆ ಇವರು ನೋಡಿ. ಆಮೇಲೆ ಮಿಲೆಟ್ ಮೇಳ, ನಾವು ರೈತರು ಆಗೋದೇ ಇಲ್ಲ ಇವರು. ಎಲ್ಲ ಫಾರಿನರ್ ಯಾರು ಅಂತ ಕೂತಿರ್ತಾರೆ ಅಲ್ಲಿ.
ಸರ್, ಇದು ಮೈಕ್ರೋ FPO ಅಂತ ಆಗಿದೆಯಾ?
ಕಳಿಸಿ, ಇಲ್ಲಿ ಹೊರಗಡೆನೆ ಬೇಡ, ಬೆಂಗಳೂರು ಕಳಿಸಿ ಸರ್. ಬೆಂಗಳೂರು ಸಾಕಿ ಸರ್ ಸಾಕು. ನೀವೇನು ಬೆಂಗಳೂರು ಒನ್ ಪಿನ್ ಕೋಡ್ ಮಾಡೋಕ್ಕಾಗಲ್ಲ ಸರ್ ನೀವು ಇಡೀ ಊರು ನಿಂತ್ಕೊಂಡ್ರು. ಅವನ್ಯಾರೋ ಅಮೆರಿಕದಿಂದ ಬರ್ತಾನೆ, ಅವನು ಹೇಳಿದ ಆಲೂಗಡ್ಡೆನ ಹಾಕ್ಬೇಕು, ಲೇ ಚಿಪ್ಸ್ ಹಾಕ್ತಾನೆ ಅವನು. ಅದು ನೋಡಿ ಅಲ್ಲೂ ಅವನೇ ಇಟ್ಕೊಂಡವನೆ. ಇವ್ರೇನಾರು ಆಲೂಗಡ್ಡೆ ಇವ್ರದ್ದು ಹಾಕೊಂಡ್ರೆ ಅದೇ ಇನ್ನೊಬ್ಬ ಅದೇ ಆಲೂಗಡ್ಡೆ ಇಟ್ಕೊಂಡು ಚಿಪ್ಸ್ ಮಾಡಿ ನಮ್ ಕಾಂಪಿಟೇಷನ್ ಆಗ್ತಾನೆ ಅಂದ್ಬಿಟ್ಟು ಅವ್ನ ತಳಿನ ಇಟ್ಕೊಂಡವನೆ, ಟೇಸ್ಟ್ ಇದಾಗ್ಲಿ ಅಂತ ಲೇಸ್. ಈಗ ಹಾಸನಲ್ಲಿ ಆಲೂಗಡ್ಡೆ ವಿಶೇಷ ಅಲ್ವಾ ಸರ್? ಯಾಕೆ ಸರ್ ಅಲ್ಲಿ ಚಿಪ್ಸ್ ಮಾಡಿಲ್ಲ?
ಎಲ್ಲ ರೈತರು ಸಾಯ್ತಾರೆ.
ಅಲ್ಲಿ ರಾಜಕೀಯ ಮಾಡ್ಕೊಂಡು ಸಾಯ್ತಾವ. ಯಾರು ಲಾಸು?
ನಮಗೆ ಲಾಸು.
ಅವನು ಅಮೆರಿಕಾದವನು ಇಲ್ಲಿ.
ಅಂತ ಪದಾರ್ಥ ಹಾಲು. ಇದನ್ನ ಇಷ್ಟು ಚೆನ್ನಾಗಿ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ರೈತರುಗಳಿಗೆ ಯಾಕೆ ನಿಗದಿಯಾದಂಥ ಬೆಲೆ ಕೊಟ್ಟು ತಗೊಳಕ್ಕಾಗಲ್ಲ ಪದಾರ್ಥನ ಅನ್ನೋವಂಥ ಒಂದು ಪ್ರಶ್ನೆ ನನ್ನ ಬೆಳಗ್ಗೆ ಕಾಡ್ತು. ಇವತ್ತು ಮಧ್ಯಾಹ್ನ ಏನೋ ಸುಮ್ಮನೆ ನಮ್ಮ ಗುರುಗಳವರು, ನಮ್ಮ ಆರುಮೂರ್ತಿ ಸರ್ ಗುರುಗಳು ನಾರಾಯಣ ನಮ್ದು ಹಿಂಗೆ ಅನ್ನಿಸ್ತಾ ಇದೆ, ಗುರುಗಳೇ ನಾನು ಏನು ಮಾಡಬೇಕು ಅಂತ ಅನಿಸ್ತು. ನನಗೇನೋ ಒಂದು ಪ್ಲಾನ್ ಬಂತು, ಇದನ್ನ ಮಾತಾಡ್ಬೋದಾ ಅಂತ. ಜಸ್ಟ್ ನಿಮ್ಮ ಜೊತೆಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ, ನೀವು ಇದೆ ಅಂತಲೂ ಗೊತ್ತಿಲ್ಲ. ಹಿಂಗೆ ಅಂದಾಗ ನನಗೆ ಅನ್ನಿಸ್ತು, ಅವ್ನು ಎಲ್ಲೆಲ್ಲಿಂದನೋ ಯಾವ್ಯಾವ ಹಳ್ಳಿಗಳಿಂದನೋ ತಗೊಂಬಂದ್ಬಿಟ್ಟು ಏನೋ ಮಾಡ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾವ್ರೆ, ನಾವ್ಯಾಕೆ ಅದನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಆಲೋಚನೆ ಬಂತು. ಅವ್ರ ಹತ್ರ ಮಾತಾಡಿದೆ, ಅವರು ಕೂಡ ಒಂದು ಐಡಿಯಾ ಹೇಳಿದ್ರು, ಮಾಡ್ಬೋದು ಹಂಗೆ ಅಂತ. ಸೊ ಅದಕ್ಕೆ ಈಗ ಮಾತಾಡಿ ಅದನ್ನ ಹೇಳಿ ಹೇಳಿ ಅಂತ ಹೇಳ್ತಿದ್ದಾರೆ. ಸೊ ನಾವುಗಳು ಕೂಡ ಒಂದು ದಾರಿ, ಈಗ ಮೈಸೂರಿಂದ ಚಾಮರಾಜನಗರ, ಚಾಮರಾಜನಗರ ಮೈಸೂರವರೆಗೂ ನಾವೇನು ಬರ್ತೀವಿ.
ಇಲ್ಲಿ ಬನ್ನಿ ಬನ್ನಿ.
ಸರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ನೀವು ಕೂತ್ಕೊಳ್ಳಿ.
ಬನ್ನಿ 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 ಬನ್ನಿ.